ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಭಾನುವಾರ. ಸೊ ನನ್ನ ರೊಟೀನು 4:30ಯಿಂದನೇ ಶುರುವಾಗಿದೆ. ಮುಖ ಎಲ್ಲ ನೋಡ್ಬೋದು ಎಷ್ಟು ಟಯರ್ಡ್ ಆಗಿದೆ ಅಂತ. ಎದ್ದು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಸೊ ನೋಡಬಹುದು ಏನಕ್ಕೆ ಅಂತ ಅಂದರೆ, ಸೊ ಇವತ್ತು ನಾವು ಕಸ್ಲಿಗೆರೆ, ಮಂಡ್ಯದಲ್ಲಿ ಇರೋಂತಹ ಕಸ್ಲಿಗೆರೆಯಲ್ಲಿ ನಾವು ನಡುಕೇರಿ ತಿಮ್ಮಪ್ಪಂಗೆ ಅಭಿಷೇಕ ಮಾಡ್ತಾಯಿದ್ದೀವಿ. ಆದ್ದರಿಂದ ನಾವು ಬೇಗ ಎದ್ದಿದ್ದೀವಿ. ನಿನ್ನೆ ಏನೋ ಲೇಟ್ ಆಯಿತು, ನೀವು ನಿನ್ನೆ ವ್ಲಾಗಲ್ಲಿ ನೋಡಬಹುದು. ಮಲ್ಕೊಳ್ಳೋದೇ 1-2 ಗಂಟೆ ಆಯಿತು. ಸೊ ಸಡನ್ನಾಗಿ ಎದ್ದಿರೋದ್ರಿಂದ ತುಂಬ ಟಯರ್ಡ್ ಆಗಿತ್ತು. ಸೊ ಫ್ರೆಶ್ ಅಪ್ ಆಗಿ ನಾನಿಲ್ಲಿ ಎಲ್ಲನೂ ತಿಂಡಿಗೋಸ್ಕರ ಮೊದಲಿಗೆ ಒಲೆನ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಬಂದು ಮೊದಲಿಗೆ ಒಲೆಗೆ ಪೂಜೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅಪ್ಪ ಎಲ್ಲ ಅಲ್ಲೆಲ್ಲ ತರಕಾರಿ ಹೆಚ್ಚುತ್ತಾ ಇತ್ತು, ನೀವು ನೋಡಿದ್ರಿ ಅನಿಸುತ್ತೆ. ಸೊ ಅಲ್ಲೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗನೂ ಕರೆಕ್ಟಾಗಿರಲಿಲ್ಲ, ಹಾಗೆ ಬೆಳಕು ಸಹ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಸಿಂಪಲಾಗಿ ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬಂದು ಪಲಾವು ಹಾಗೆ ಕ್ಷೀರನ ಮೊಸರನ್ನ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಒಂದು 30 ಜನಕ್ಕೆ. ಆದ್ದರಿಂದ ಬೇಗ ಎದ್ದಿರೋದು. ಅಂತೂ ಇಂತೂ 7 ಗಂಟೆ ಆಗೇ ಬಿಡ್ತು ಮಾಡುವಷ್ಟರಲ್ಲಿ. ಅಡುಗೆ ಮನೆಗೆ ಬರಬೇಕು, ಮಿಕ್ಸಿ ರುಬ್ಕೋಬೇಕು, ಸಾಮಾನು ತಗೋಬೇಕು, ತಿರ್ಗಾ ಈಚೆಗೆ ಹೋಗಿ ಮಾಡ್ಕೋಬೇಕು, ತೊಳ್ಕೊಬೇಕು. ಸೊ ತುಂಬ ಓಡಾಟ ಆಗಿಬಿಡ್ತು. ಸೊ ಬೇಗ ಬೇಗ ಅಂತ ಅಂದ್ಬಿಟ್ಟು ಪಲಾವೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದೇ ರೀತಿ ದೊಡ್ಡ ಗ್ಯಾಸ್ ಇಟ್ಟಿರೋದ್ರಿಂದ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಒಂದು ಕಡೆ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡು ಅಲ್ಲೇ ಒಗ್ಗರಣೆ ಎಲ್ಲ ಹಾಕೋತಾ ಇದ್ದೀನಿ. ಹಾಗೆ ಬಾಳೆಕಂದು, ಮಾವಿನ ಸೊಪ್ಪು, ಬಾಳೆ ಎಲೆ ಈ ರೀತಿ ಎಲ್ಲವನ್ನು ತಗೊಂಡು ಏನೇನು ಬೇಕು ಪೂಜೆಗೆ ಎಲ್ಲವನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ಅಂದರೆ ಫೋನ್ ಇಟ್ಟಿರೋದು ಯಾರಿಗೂ ಗೊತ್ತಿಲ್ಲ ಅಲ್ವಾ, ಆ ಕಡೆಯಿಂದ ಈ ಕಡೆಗೆ ಓಡಾಡ್ತವ್ರೆ. ನಾನು ಫಾಸ್ಟ್ ಕೊಟ್ಟಿರೋದ್ರಿಂದ ಈ ರೀತಿ ಮೂಮೆಂಟ್ ಆಗಿದೆ. ಸೊ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸು ಅಂದರೆ ಬೇಗ ಸೀದೋಗ್ಬಿಡುತ್ತೆ ಒಲೆ ಎಲ್ಲ. ಎಲ್ಲ ನೀವು ಮುಂದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅಲ್ಲಲ್ಲೇ ಏನೇನು ಬೇಕೋ ಹಾಕೋಬಹುದು. ಸೊ ನಮ್ಮ ಮನೆಯವರು ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಅವರು ಸಹ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ನಾನು ಹಾಕಿದ್ರೆ ಎಲ್ಲ ತಿರುಗಿಸೋದು ಮಾಡೋದು ಆ ಥರ ಒಂದು ಹೆಲ್ಪ್ನ ಮಾಡಿಕೊಡ್ತಾ ಇದ್ದಾರೆ. ಅಷ್ಟರಲ್ಲಿ ಒಂದು ಕಡೆ ಹಾಲಿಟ್ಟಿದ್ದೆ ಕಾಯೋಕೆ ಅಂತ ಅಂದ್ಬಿಟ್ಟು, ಇನ್ನೊಂದು ಕಡೆ ಪಲಾವು ಬೇಯ್ತಾ ಇದೆ. ಅಷ್ಟರಲ್ಲಿ ಇಷ್ಟು ಬೆಳಕಾಗೇ ಬಿಟ್ಟಿತ್ತು. ನಾವು 4:30ಗೆ ಎದ್ದು 5 ಗಂಟೆಯಿಂದ ಶುರು ಮಾಡ್ದೋ ಅಂದ್ರೂ ಟೈಮ್ ಬಂದು 6 ಗಂಟೆ ಆಗೇ ಬಿಡ್ತು. ಇಷ್ಟು ರೆಡಿಯಾಗಿದೆ. ಸೊ ಪಲಾವು ಎಲ್ಲ ಇನ್ನೊಂದು ಸ್ವಲ್ಪ ಅರಳ ಮೂಮೆಂಟಲ್ಲಿದ್ದಾಗ ಅದನ್ನು ತವದ ಮೇಲೆ ಇಡಬೇಕು. ಅಂದರೆ ರೊಟ್ಟಿ ಕಲ್ ಮೇಲೆ ಇಟ್ಟಾಗ ಅದು ಯಾವುದೇ ರೀತಿ ತಳನ ಹಿಡಿಯೋದಿಲ್ಲ. ಯಾಕಂದರೆ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಆದ್ದರಿಂದ ಬೇಗ ತಳವನ್ನು ಹಿಡಿಯುತ್ತೆ. ಈ ಟ್ರಿಪ್ನ ಒಂದು ಟ್ರಿಕ್ನ ನೀವು ಫಾಲೋ ಮಾಡಿ. ಅದೇ ರೀತಿ ಸೈಡಲ್ಲೆಲ್ಲ ಕುತ್ಕೊಂಡು ತರಕಾರಿ ಎಲ್ಲ ಹೆಚ್ಕೊಡ್ತಿದ್ದಾರೆ.
ಇನ್ನೊಂದು ಕಡೆ ನಾನಿಲ್ಲಿ ಕ್ಷೀರನ ಮಾಡ್ಕೋತಾ ಇದ್ದೀನಿ. ಅಂದರೆ ಹಾಲನ್ನು ಬಳಸಿ ನೀವು ಸಕ್ಕರೆಯನ್ನು ಬಳಸಿ ಒಂದು ಸಿಹಿ ಪೊಂಗಲ್ ಥರ ಮಾಡ್ಕೊಳ್ಳೋವಂಥದ್ದು, ಅದನ್ನು ಕ್ಷೀರನ್ನ ಅಂತ ಅಂತೀವಿ. ಇದನ್ನು ಹಾಲಲ್ಲೇ ಬೇಯಿಸಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು ಕಡೆ ಸೈಡು ಡ್ರೈ ಫ್ರೂಟ್ಸ್ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಮಾಡ್ಕೊಬಿಡ್ಬಹುದು. ಅಷ್ಟರಲ್ಲಿ ಎಲ್ಲ ರೆಡಿ ಮಾಡೋಷ್ಟರಲ್ಲಿ 7 ಗಂಟೆ ಆಗೇ ಬಿಡ್ತು ಅಂತೂ ಇಂತೂ. ಕರೆಕ್ಟಾಗಿ 2 ಅವರ್ ತಗೊಂಡಿದ್ದೀವಿ. ಇಲ್ಲಿ ರಾತ್ರಿ ಕಟ್ಟಿರುವಂತಹ ದಿಂಡು ಮಾಡಿದ್ವಲ್ಲ ಪನ್ನೀರು, ಅದನ್ನೆಲ್ಲ ಸಮವಾಗಿ ಕಟ್ ಮಾಡ್ತಾಯಿದ್ರು. ಸೊ ಬಿಸಿ ಬಿಸಿಯಾಗಿ ಎಲ್ಲ ರೆಡಿ ಆಯಿತು. ಮೊಸರು ಒಗ್ಗರಣೆ ಮಾಡ್ಕೊಂಡು ಅಲ್ಲೋಗಿ ಕಲ್ಸ್ಕೊಳ್ಳೋಣ ಅಂದ್ಬಿಟ್ಟು ಹೊರಟ್ವಿ. 8 ಗಂಟೆ ನಾವು ಬಿಟ್ಟಾಗ. ಸೊ ಅಲ್ಲಿಗೆ ಹೋಗಿ ತಲುಪೋಷ್ಟರಲ್ಲಿ 1.25 ಗಂಟೆ. ಇನ್ನೂ ಹೂವು ಮಿಕ್ಬಿಟ್ಟಿತ್ತು, ರಾತ್ರಿ ಕಟ್ಟಿರ್ಲಿಲ್ವಲ್ಲ, ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ 9 ಗಂಟೆ ಅಷ್ಟರಲ್ಲಿ ಬಿಸಿಲು ಬಂದೇ ಬಿಡುತ್ತೆ, ಅಷ್ಟು ಬೇಗ ಬಿಸಿಲು ಬಂದ್ಬಿಡುತ್ತೆ ಇವಾಗ. ಸೊ ಅಂತೂ ಇಂತೂ ಹೋದ್ವಿ. ಇಲ್ಲಿಂದ ಬಂದು ನಾವು ಹೋಗ್ತಾ ಇರೋದು ಮೊದಲೇ ಹೇಳಿದ ರೀತಿ ಮಂಡ್ಯ ಹತ್ರ ಇರುವ ಸಂತೆಕೆಸಲಗೆರೆ ಗ್ರಾಮಕ್ಕೆ. ನಮ್ಮೂರಿಂದ ಬಂದು 35 ಕಿಲೋಮೀಟ್ರು. ಸೊ ಹೋದ್ವಿ. ಅಷ್ಟರಲ್ಲಿ ನಾವು ಬಾವಿಯಿಂದ ನೀರೆಲ್ಲ ತಗೊಬಂದು ಕೊಡ್ತಾ ಇದ್ವಿ. ದೇವರೆಲ್ಲ ಉಜ್ಜಿ ತೊಳಿತಾ ಇದ್ರು. ಆಲ್ರೆಡಿ ಪೂಜೆ ಆಗಿತ್ತು. ನಾವು ಅಭಿಷೇಕ ಮಾಡಿಸೋ ಕಾರಣ ತುಂಬ ದೇವರು ಗಲೀಜಾಗ್ಬಿಟ್ಟಿತ್ತು. ಸೊ ಉಜ್ಜು ತೊಳೀರಿ ಅಂತ ಅಂದ್ಬಿಟ್ಟು ಅವರಷ್ಟು ಅವ್ರು ತೊಳಿತಾ ಇದ್ರು. ನಾವು ಬಾವಿ ನೀರು ತಂದು ಸೇಯ್ದು ಹಾಕ್ತಾ ಇದ್ವಿ. ನೀವು ನೋಡಬಹುದು ದೇವರು ನಡುಕೇರಿ ತಿಮ್ಮಪ್ಪಯ್ಯ ವೆಂಕಟರಮಣ ಸ್ವಾಮಿ ದೇವರು. ಇಲ್ಲಿಗೆ ಇವತ್ತಿನ ಅಭಿಷೇಕ ಇರೋದು. ಅಭಿಷೇಕದ್ದು ಸಂಪೂರ್ಣ ವೀಡಿಯೋನ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ನಾನು ಆಲ್ರೆಡಿ, ಮಿಸ್ ಮಾಡದೆ ಹೋಗಿ ನೋಡಿ ತಪ್ಪದೆ. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಅಭಿಷೇಕ ಮಾಡಿದ್ವಿ, ಹೇಗೆಲ್ಲ ಈ ದಿನ ಸ್ಪೆಂಡ್ ಆಯಿತು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋನ ನೋಡಿ ಒಂದು ಸಾರಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇದು ಬಂದು ನಮ್ಮಪ್ಪ ಅವ್ರ ಮನೆ ದೇವರು. ಸೊ ಬನ್ನಿ, ಇಲ್ಲಿ ಮನೆ ಒಳಗಡೆ ಬಾವಿ ಇದೆ. ಈಚೆ ಎಲ್ಲ ಒಂದೊಂದು ಕಡೆ ಒಬ್ಬೊಬ್ಬರು ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕಂದರೆ ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲೇ ಆಲ್ರೆಡಿ 9:30 ಆಗಿಬಿಟ್ಟಿತ್ತು. ಬಿಸಿಲು ತುಂಬ ಇರೋ ಕಾರಣ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ, 1 ಗಂಟೆ ಅಷ್ಟರಲ್ಲಿ ಊಟ ಎಲ್ಲ ಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಟೈಮು ಆಗೇ ಬಿಡ್ತು. ಒಂದು ಸ್ವಲ್ಪ ತಂಪಿದ್ರೆ ಹೆಂಗೋ ಆಗತ್ತೆ. ಬಿಸಿಲು ಟೈಮಲ್ಲಿ ನಾವು ಎಷ್ಟೇ ಬೇಗ ಮಾಡಿದ್ರೂ ಮಾಡೋದಕ್ಕೂ ಆಗೋದಿಲ್ಲ, ಸಾಗೋದು ಇಲ್ಲ. ಸೊ ನೋಡಬಹುದು, ಬಿಂದಿಗೆ ಇಟ್ಕೊಂಡು ನಿಂತ್ಕೊಬಿಟ್ಟಿದ್ದಾರೆ ನಮ್ಮದಕ್ಕೆ ನೀರು ತಗೊಬರೋಕ್ಕೆ ಅಂತ ಅಂದ್ಬಿಟ್ಟು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾವ್ರೆ, ಒಬ್ರು ಚಿಂತೆ ಮಾಡ್ತಾವ್ರೆ, ಓಡಾಡ್ತಾವ್ರೆ, ಒಬ್ರು ಕನ್ನಡಿ ಮುಖ ನೋಡ್ಕೊತಾವ್ರೆ, ಇನ್ನೊಬ್ರು ಈಚೆ ಬಾಳೆಕಂದೆಲ್ಲ ಕಟ್ತಾವ್ರೆ. ಸೊ ಈ ವಿಡಿಯೋ ಮಾಡಿರೋದು ಗುಣತಿ, ಹೆಂಗ್ ಬೇಕು ಹಂಗಂಗೆ ಹಿಡ್ಕೊಬಿಟ್ಟವಳೆ ವಿಡಿಯೋನ. ಸೊ ಪರವಾಗಿಲ್ಲ, ನಮ್ಗೊಂದು ವೀಡಿಯೋಗ್ರಾಫರ್ ಸಿಕ್ಕಿದ್ರು. ಯಾಕಂದರೆ ನಾನು ಕಾಣಿಸ್ತೀನಲ್ವ ವಿಡಿಯೋದಲ್ಲಿ, ಇಲ್ಲಾಂದರೆ ನಾನು ಮಾಡೋ ವಿಡಿಯೋದಲ್ಲಿ ನಾನೇ ಇರೋದಿಲ್ಲ, ಅದೊಂದು ಖುಷಿ. ಸೊ ಹೆಂಗೋ ಒಂದು ವೀಡಿಯೋ ಮಾಡು ಅಂದ್ಕೊಂಡು ಕೊಟ್ಟೆ ನೋಡಿ, ನೆಲ ತೋರಿಸ್ಕೊಂಡು ಕ್ಯಾಮ್ರಾ ಮೇಲಕ್ಕೆ ತೋರಿಸಿ ಕೆಳಗಡೆ ತೋರಿಸಿ ಹೆಂಗೋ ವೀಡಿಯೋ ಮಾಡಿ ಕೊಟ್ಟೆ ಗುಣತಿ.
ಹಾಗೆ ನಾವು ಹೊರಗಡೆ ಪಾತ್ರೆ ಎಲ್ಲ ಇಸ್ಕೊಬಂದು ಅಲ್ಲೇ ಆಂಟಿ ಮನೆ ಇತ್ತು. ಸೊ ಹೋಗಿ ಪಾತ್ರೆ ಇಸ್ಕೊಬಂದೆಲ್ಲ ಕಸ ಗುಡಿಸಿ ಒಂದು ಕಡೆಯಿಂದ ಮಾಡಬೇಕಲ್ವ ನೀಟಾಗಿ, ಆದ್ದರಿಂದ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇಲ್ಲಿ ಬಂದು ಬಾವಿಯಿಂದ ನೀರು ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಬಾವಿ ಇರೋದ್ರಿಂದ ಓಕೆ, ಬಾವಿ ಇಲ್ಲ ಅಂದರೆ ನೀರಿನ ಸಮಸ್ಯೆ ನಿಮ್ಗೆ ಗೊತ್ತೇ ಗೊತ್ತು. ಇದು ಬಂದು ಮನೆ ಒಳಗಡೆ ಬಾವಿ ಇದೆ ನೋಡಿ, ಒಂಥರ ಹೊಸ್ದಾಗಿ ಅನ್ನಿಸ್ತು ಈ ಬಾವಿ ನೋಡಿದಾಗ. ನೀರೆಲ್ಲ ತಗೊಂಡು ತಗೊಂಡೋಗಿ ಹಾಕ್ತಾಯಿದ್ರು. ನಾನು ಪೈಪ್ ಜಸ್ಟ್ ಇಟ್ಕೊಂಡಿದ್ದೆ ಸಿಂಪಲಾಗಿ. ಸೊ ಏಕೆಂದರೆ ಬೆಳಗ್ಗೆ ಎದ್ದು ನಿನ್ನೆಯಿಂದ ಕೆಲಸ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತಲ್ವ. ಇವರಿಬ್ಬರು ಯಾವ ಕೆಲಸನೂ ಮಾಡಿಲ್ಲ, ಅದಕ್ಕೆ ಇವರಿಬ್ರು ನೀರು ಇಟ್ಕೊಂಡು ಹೋಗಿ ತುಂಬಿಕೊಡ್ತವ್ರೆ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಬಾವಿ ನೋಡಿಬಿಟ್ಟು. ಮನೆ ಒಳಗಡೆ ಅಟ್ಯಾಚ್ ಆಗಿರುವಂತಹ ಒಂದು ಸಿಂಪಲ್ಲಾದ ಬಾವಿ, ಮೋಟ್ರ್ ಹಾಕ್ಕೊಟ್ಟಿದ್ರು. ಹಾಗೆ ಇನ್ನೂ ಸ್ವಲ್ಪ ಹೂವು ಮಿಕ್ಕಬಿಟ್ಟಿತ್ತು, ಹೂವು ಕಟ್ತಾ ಇದ್ದಾರೆ. ಇನ್ನೂ ಯಾರೂ ಬಂದಿರಲಿಲ್ಲ, ನಾವೇ ಅಲ್ವಾ. ಸೊ ಅಭಿಷೇಕಕ್ಕೆ ಫಸ್ಟು ದೇವರೆಲ್ಲ ಉಜ್ಜಿ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ನೀರೆಲ್ಲ ತುಂಬಿಸಿದ್ಮೇಲೆ ನಮ್ಗೆ ಇನ್ನೊಂದು ಕೆಲಸ ಕೊಟ್ಟರು, ಏನಂದರೆ ದೇವ್ರ ಸಾಮಾನ ಉಜ್ಜ ಅಂತ ಕೆಲಸ. ಈ ಕೆಲಸ ಕುತ್ಕೊಂಡು ಸುಮಾರು ಒಂದು 20ರಿಂದ 25 ನಿಮಿಷ ಆಯಿತು, ಅಷ್ಟು ಗಲೀಜಾಗ್ಬಿಟ್ಟಿತ್ತು ದೇವರು. ಹುಣಸೆಹಣ್ಣು ಹಾಕಿ, ಪೀತಾಂಬರಿ ಇರಲಿಲ್ಲ, ಸೊ ಹುಣಸೆಹಣ್ಣು ಉಪ್ಪು ಹಾಕಿದರೆ ತುಂಬ ವೈಟ್ ಆಗುತ್ತೆ, ಆದರೆ ಅಂಟಂಟಾಗ್ಬಿಡತ್ತೆ ಅಂದ್ಬಿಟ್ಟು ರಂಗೋಲಿ ಪುಡಿ, ಹುಣಸೆಹಣ್ಣು, ಸೋಪು ಎಲ್ಲ ಹಾಕಿ ಉಜ್ಜಿ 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 ಹೆಂಗೋ ಒಂದು ಈ ರೀತಿ ಮಾಡಿದ್ವಿ. ಸೊ ಹಾಗೆ ಇಲ್ಲಿ ನೀವು ಹಳೆ ಕಾಲದ್ದು ಡಿಫ್ರೆಂಟ್ ಆಗಿರುವ ವಿಗ್ರಹಗಳನ್ನ ನೋಡಬಹುದು. ಯಾಕೆ ಇದಕ್ಕೆ ಈ ಥರ ಒಂದು ಸ್ಟ್ಯಾಂಡ್ ಇದೆ, ಇದಕ್ಕೆ ಜಸ್ಟ್ ಈ ಥರ ಫಿಕ್ಸ್ ಮಾಡೋ ಅಂಥದ್ದು, ಇದೇನು ಬೀಳೋದು ಇಲ್ಲ, ಈ ರೀತಿ ಅಟ್ಯಾಚ್ ಆಗತ್ತೆ. ಇದೊಂದು ಹೊಸದು ಅನ್ನಿಸ್ತು, ಇದೇ ಫಸ್ಟ್ ಟೈಮ್ ನೋಡಿದ್ದು. ತುಂಬ ಚೆನ್ನಾಗಿದೆ ಐಡಿಯಾ. ಇದು ಬಂದು ವೆಂಕಟರಮಣ ಸ್ವಾಮಿ, ಪದ್ಮಾವತಿ, ಲಕ್ಷ್ಮಿ ಈ ರೀತಿ ಕುಣ್ಸೋ ಅಂಥದ್ದು. ಇಬ್ಬರು ಸೇರಿಕೊಂಡು ನೀಟಾಗಿ ಉಜ್ಜುತ್ತಾ ಇದ್ದೀವಿ, ಒಬ್ರ ಕೈಯಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಒಂದು ಕಡೆ ಸೈಡು ರಸಾಯನಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನೋಡಬಹುದು ನೀವು. ಇದರಲ್ಲಿ ಬಂದು 30 kg ಬಾಳೆಹಣ್ಣು, ಪಚ್ಚಬಾಳೆಹಣ್ಣು. ಸೊ ಒಂದು ಕಡೆ ಹೂವು ಕಟ್ತಾಯಿದ್ರು, ಒಂದು ಕಡೆ ರಸಾಯನಕ್ಕೆ ರೆಡಿ ಮಾಡ್ಕೊತಾ ಇದ್ರು, ಇನ್ನೊಂದು ಕಡೆ ಅಭಿಷೇಕಕ್ಕೆ ಸಾಮಾನುಗಳನ್ನ ರೆಡಿ ಮಾಡ್ಕೊತಾ ಇದ್ರು, ಇನ್ನೊಂದು ಕಡೆ ದೇವ್ರನ್ನ ಕ್ಲೀನ್ ಮಾಡ್ಕೊತಾ ಇದ್ರು. ಇಷ್ಟು ಕೆಲಸ ಅದ್ರ ಪಾಡಿಗೆ ಅದು ನಡೀತಾ ಇತ್ತು. ಅಷ್ಟರಲ್ಲಿ ಪುರೋಹಿತರು ಸಹ ಬಂದರು. ಅಷ್ಟರಲ್ಲಿ ನಾವೊಂದು ರೆಡಿಯಾಗಿ ಬಂದ್ವಿ ಸೀರೆ ಉಟ್ಕೊಂಡು. ಸೊ ನೈಟಿಲಿ ಇದ್ವಲ್ವ, ಸೊ ಸೆಕೆಗೆ ಎಲ್ಲ ಸ್ವೆಟ್ ಆಗಿಬಿಡುತ್ತೆ, ರೆಡಿ ಆಗೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸಿಂಪಲಾಗಿ ರೆಡಿ ಹಾಕೊ ಬಂದ್ಬಿಟ್ಟು ಯಾರ್ಯಾರು ಬಂದವರೆಲ್ಲ ತೋರಿಸ್ಬಿಟ್ಟು ಒಂದು ಸೆಲ್ಫಿ ತಗೊಬಿಟ್ಟು, ಸೊ ಬನ್ನಿ ರೆಡಿ ಆಯಿತು ಅಂತ ಅಂದ್ಬಿಟ್ಟು ಪೂಜೆಗಂತೂ ಇಂತೂ ನಿಂತ್ವಿ. ಎಲ್ಲ ನೀಟಾಗಿ ಉಜ್ಜಿ ಎಲ್ಲ ಕ್ಲೀನ್ ಮಾಡಿದ್ರು.
ಅದು ಗ್ಯಾಪ್ನಾಗ ಬರುವ ಕಿತ್ಕೊಂಡೆ ತುಳಸಿ ತಾತಂಗೆ ಹೇಳಿದ್ರೆ ಮೊದಲೇ ತುಳಸಿ ಅಷ್ಟೊಂದು.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್. ಓಂ ನಾಗನಾಥಂತು ದೇವಾನಾಂ ಭುವನಾತಂತು ರಕ್ಷಸಾಂ घण्टारवं तत्र देवताः पालनाञ्चनम् इति घण्टानादं कृत्वा ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋऽस्य ದಯೇಕಸಿಂಧೋ ರಾಮಾನುಜಸ್ಯ ಶರಣೋ ಶರಣಂ ಪ್ರಪದ್ಯೆ. ಮಾತಾಪಿತಾ ಯುವತಯಸ್ತನಾಯ ಭೂತಿಃ ಸರ್ವಂ ವಿದೇವ ನಿಯಮೇನ ಮದನ್ವಯಾನಾम् ಆದ್ಯಸ್ಯ ನಾಕುಲಪದೇವ ಕುಲಾಭಿರಾಮಂ ಶ್ರೀಮತ್ಪದಂಗ್ರಿಯುಗಳಂ ಪ್ರಣಮಾಮಿ ಮುಹೂರ್ತ ಭೂತಂ ಸರಸ್ಯ ಮಹದಾಹ್ವಯ ಭಟ್ಟನಾಥ ಶ್ರೀಭಕ್ತಿಸಾರಕುಲಶೇಖರ ಯೋಗಿವಾಹಾನ್ ಭಕ್ತಾಂಘ್ರಿರೇಣುಪರಕಾಲಯತೀಂದ್ರ ಮಿಶ್ರಾನ್ ಶ್ರೀಮತ್ಪರಾಂಕುಶಮುನಿಂ ಪ್ರಣತೋऽಸ್ಮಿ ನಿತ್ಯಂ. ಗುರುಮುಖಮನದಿತ್ಯ ಪ್ರಾಹ ವೇದಾಶೇಷಾನ್ ನರಪತಿವಿವೃತ್ತಂ ಶುಲ್ಕಮಾದಾತು ಕಾಮಃ ಶಶುರಮಪರವಂದ್ಯಂ ರಂಗನಾಥ ಸಾಕ್ಷಾತ್ ದ್ವಿಜಕುಲತಿಲಕಂ तं ವಿಷ್ಣುಂ ವೃತ್ತಂ ನಮಾಮಿ. ಮಹೇರಣಾಯ ಚಕ್ಷುಷಾ.
ವೆಂಕಟರಮಣ ಸ್ವಾಮಿಗೆ ಅಭಿಷೇಕನೂ ಹಾಕಿ ಹಾಗೆ ಪೂಜೆ ಮಾಡಬೇಕಾಗಿತ್ತು, ಅಲಂಕಾರನೂ ಆಯಿತು. ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಕಂಬದ್ದು ಆಂಜನೇಯ ಸ್ವಾಮಿ ಅಂದರೆ ಊರಿನ ಹತ್ರನೇ ಎದುರುಗಡೆ ದೇವರಿದೆ, ಅಲ್ಲಿಗೂ ಸಹ ಪೂಜೆ ಮಾಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಹೋಗಿದ್ದು ಭೂಮಿ ಸಿದ್ದಪ್ಪ. ಈ ಮೂರು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ಅಲ್ಲಿ ವೆಂಕಟರಮಣ ಸ್ವಾಮಿಗೆ ಪೂಜೆ ಮಾಡಬೇಕಿದ್ರೆ. ಸೊ ಇಲ್ಲಿ ಅಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನನ ರೆಡಿ ಮಾಡ್ತಾ ಇದ್ದಾರೆ. ಭೂಮಿ ಸಿದ್ದಪ್ಪಂದು ಫುಲ್ಲು ದೊಡ್ಡದಾಗಿ ಇವಾಗ ದೇವಸ್ಥಾನನ ರೆಡಿ ಮಾಡ್ತಾಯಿದ್ರು. ಸೊ ಬಸವನುವೆ ನೀವು ಅಲ್ಲಿ ಹೋದರೆ ಗೊತ್ತಾಗತ್ತೆ. ಸೊ ದೇವ್ರನ್ನ ಹಿಂದ್ಗಡೆ ಒಂದು ಪೂಜೆ ಮಾಡೋದಕ್ಕೆ ಇಟ್ಟಿದ್ದಾರೆ, ಅಂದರೆ ಹೋಗಿ ನೋಡ್ಕೊಂಡು ಬರಬಹುದು. ಮುಂದ್ಗಡೆ ಒಂದು ದೊಡ್ಡ ದೇವಸ್ಥಾನನ ಕಟ್ತಾ ಇದ್ದಾರೆ. ಸೊ ಸಿಂಪಲಾಗಿ ನಾನು ಅದನ್ನ ವೀಡಿಯೋ ಮಾಡಿದ್ದೀನಿ. ತುಂಬ ಬಿಸಿಲಿರೋ ಕಾರಣ ನಾವು ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ಒಂದು 1 ಗಂಟೆ ಆಗ್ಬಿಟ್ಟಿತ್ತು. ಆಂಜನೇಯ ಸ್ವಾಮಿ ಎಲ್ಲ ಆಗಿನ ಕಾಲದ ದೇವಸ್ಥಾನ ಅಲ್ವಾ, ಸೊ ಯಾವುದೇ ಥರ ಬಾಗಿಲಿಲ್ಲ, ಇದೇ ಊರಿನ ಮೇಯ್ನ್ ರೋಡಲ್ಲೇ ಇದೆ ದೇವಸ್ಥಾನ. ಸೊ ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಇಲ್ಲಿ ಅಲಂಕಾರ ಎಲ್ಲ ಆಗಿತ್ತು. ದೇವ್ರ ದರ್ಶನ ಎಲ್ಲ ಮಾಡ್ಕೊಳ್ಳಿ. ನಮ್ಮಪ್ಪ ಎಲ್ಲ ಸಾಂಗ್ ಹೇಳಿದೆ. ಸೊ ಯಾವ ರೀತಿ ಆಯಿತು ಪ್ರಸಾದ ಎಲ್ಲ ಇಸ್ಕೊಂಡು ಈ ರೀತಿ ಇತ್ತು.
ನಿಷ್ಕಳಂಕಾಯ ಓಂ ನಿರಾಂತಕಾಯ ಓಂ ನಿರಾಂಜನಾಯ ಓಂ ನಿರಾಭಾಸಾಯ ಓಂ ನಿತ್ಯಾತೃಪ್ತಾಯ ಓಂ ನಿರ್ಗುಣಾಯ ನಿರಪ್ರದಾಯ ಓಂ.
ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ ಸ್ವಾಮಿ. ಸಾಸಿರ ನಾಮದ ವೆಂಕಟರಮಣ ವೆಂಕಟರಮಣ ವೆಂಕಟರಮಣ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶತಶತಮಾನಂ ಭವತಿ ಶತಾಯುತ್ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯ ಪ್ರತಿಷ್ಠತೆ ದೀರ್ಘಮಾಯುಃ. ಸತಂಜೀವ ಸತಂಜೀವ ಸುಖೇ ಭವ ಸುಖೇ ಭವ. ಶ್ರೀ ಭೂಲೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿನಃ ನಮಃ. ಕೃಪಾ ಕಟಾಕ್ಷ ಪರಿಪೂರ್ಣತಾ ಫಲಸಿದ್ಧಿರಸ್ತು.
ದೇವ್ರ ಪೂಜೆ ಎಲ್ಲ ಆದಮೇಲೆ ಕ್ಷೀರನ ಹಾಗೆ ರಸಾಯನನ ನಾವು ಅಲ್ಲೇ ಎಲ್ಲ ಕೊಟ್ಬಿಟ್ಟು ನಾವು ಎಲ್ಲ ತಿಂತಾ ಇದ್ದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮಿಕ್ಕಿದ ಊಟ ಎಲ್ಲ ತಿನ್ನೋಣ ಅಂತ ಅಂದ್ಬಿಟ್ಟು ಜಸ್ಟ್ ಇಲ್ಲೇ ಪ್ರಸಾದ ಎಲ್ಲ ಕೊಟ್ಕೊಂಡು ಈ ರೀತಿ ಇಲ್ಲೇ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ನೆಕ್ಸ್ಟು ಹೋಗಿದ್ದೆ ಭೂಮಿ ಸಿದ್ದಪ್ಪಂಗೆ. ಇಲ್ಲಿ ಯಾವುದೋ ಒಂದು ಜಾತ್ರೆ ಆಗಿತ್ತು. ನಾವು ಬರೋದಕ್ಕಿಂತ ಮುಂಚೆ ಸ್ವಲ್ಪ ಆಟ ಸಾಮಾನೆಲ್ಲ ಇಟ್ಟಿದ್ರು. ಹಾಗೆ ಜಾಸ್ತಿ ಏನೂ ರಶ್ ಇರಲಿಲ್ಲ. ಮೇಯ್ನ್ ದೇವಸ್ಥಾನ ಇದ್ದಿದ್ರೆ ಫುಲ್ಲು ರಶ್ ಇರೋದು. ಸೊ ಅದು ಕಟ್ಟಡ ಎಲ್ಲ ನಿರ್ಮಾಣ ಆಗ್ತಾ ಇರೋದಕ್ಕೆ ಈ ಥರ ಫ್ರಂಟಲ್ಲೇ ದೇವ್ರು ಇಟ್ಬಿಟ್ಟಿರೋದಕ್ಕೆ ಜಾಸ್ತಿ ಏನು ರಶ್ ಇಲ್ಲ. ಜಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ನೀವು ಬಸವಣ್ಣನ ಸಹ ನೋಡಬಹುದು. ಇದು ದೇವಸ್ಥಾನ ಕಟ್ತಾ ಇರೋ ಅಂಥದ್ದು, ಇಲ್ಲಿ ಬಸವಣ್ಣ ಇರೋ ಅಂಥದ್ದು. ಸೊ ನಾವು ದೇವಸ್ಥಾನಕ್ಕೆ ಏನಾರ ಕೊಡ್ತೀವಿ ಅಂದರೆ ಅಲ್ಲಿ ಬರ್ಸ್ಬಹುದು. ಅಲ್ಲೆಲ್ಲ ಮುಗಿಸ್ಕೊಂಡು ನಾವಿಲ್ಲಿ ಊಟ ಮಾಡೋದಕ್ಕೆ ಅಂದ್ಬಿಟ್ಟು ಸೈಡಲ್ಲಿ ಜಾಗ ಇತ್ತು, ಅಲ್ಲಿ ಬಂದು ನಾವು ಎಲ್ಲವನ್ನ ತಿಂತಾ ಇದ್ದೀವಿ. ಸೊ ಈ ರೀತಿ ಇವತ್ತಿನ ದಿನ ಇತ್ತು. ಒಂದು ತುಂಬ ಬಿಸಿಲಿರೋ ಕಾರಣ ತುಂಬ ಸಾಕಾಗಿರೋ ಥರ ಆಯಿತು. ಸೊ ನಾವು ಅಂದ್ಕೊಂಡಿದ್ದು ಒಂದು 30 ಜನ ಅಂತ ಅಂದ್ಕೊಂಡಿದ್ವಿ. ಸೊ ಒಂದು 20 ಜನ ಬಂದಿದ್ರೇನೋ ಅಷ್ಟೇ. ಸೊ ನಾನೊಂದು ಕಾರ್ ಓಡಿಸೋ ಥರ ಸೆಲ್ಫಿ ತಗೊಂಡು ಇವತ್ತಿನ ದಿನನೇ ಈ ರೀತಿ ಮುಗಿಸ್ತಾ ಇದ್ದೀನಿ. ತುಂಬ ಬಿಸಿಲಿತ್ತು ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂದ್ಬಿಟ್ಟು ಇವತ್ತಿನ ದಿನನ ಮುಗಿಸ್ದೆ. Thank you for watching. Bye.